ಸಕ್ಸಸ್. ಈಗ ವಿಷಯಕ್ಕೆ ಬರ್ತೀನಿ. ಹುಡುಗ ಹುಡುಗಿಯರ ಬಗ್ಗೆ ನನ್ ಕಂಪ್ಲೇಂಟ್ ಇರೋದಿಷ್ಟೇ, ಜೀವನದಲ್ಲಿ ಏನೋ ಒಂದ್ ಆಗ್ಬೇಕು ನೀವು. ನಿಮ್ಮ ಅಮ್ಮ ಹೇಳಿದಂಗ್ ಡಾಕ್ಟ್ರೇ ಆಗ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ಅಪ್ಪ ಹೇಳ್ದಂಗ್ ಇಂಜಿನಿಯರ್ ಆಗ್ಬೇಕೆ ಹೇಳ್ತಾ ಇಲ್ಲ, ಇನ್ಯಾರೋ ಚಿಕ್ಕಮ್ಮನೋ ದೊಡ್ಡಮ್ಮನೋ ಹೇಳ್ದಂಗ್ ನೀನ್ ಗೌರ್ಮೆಂಟ್ ಜಾಬ್ಗೆ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲ. ನಿನ್ಗೇನಾರು ಆಗ್ಬೇಕಂತ ಇರ್ಬೇಕಲ್ಲ, ಅವ್ರು ಹೇಳ್ದಂಗ್ ಆಗೋದ್ ಬೇಕಾಗಿಲ್ಲ ನೀನು. ಬಟ್ ನೀನೇನ್ ಆಗ್ತೀಯ ಹೇಳು, that is question. ನಿನ್ಗೊಂದ್ ಸಕ್ಸಸ್ ಬೇಕಲ್ಲ, ಆ ಸಕ್ಸಸ್ ಅಂದ್ರೆ ಏನು ಅಂದ್ರೆ ಯಾರಿಗೆ ಏನ್ ಬೇಕಾಗಿದೆಯೋ ಅದನ್ ಪಡ್ಕೋಬೇಕು. ಯೂತ್ ಅಂತ ಅಂದ್ರೆ ನಿಮ್ಗೆ ಜಾಬ್, ಮನಿ, ಸಕ್ಸಸ್ ಎಲ್ಲ ಬೇಕು. ಈಗ ವಯಸ್ಸಾಗಿ ಒಂದು ಹಾಸ್ಪಿಟಲ್ ಇದ್ದಾರೆ, ಇಲ್ಲಿ ಯಾವ್ದೋ SR Patil hospital ಇದೆ. ಅಡ್ಮಿಟ್ ಆದಂತ ಒಬ್ಬ ಅಜ್ಜಿ, ಇನ್ನೇನ್ ಸತ್ತೋಗ್ತಾ ಇದೀನಿ ಅಂತ ಅಜ್ಜಿ ಡಾಕ್ಟ್ರೇ ಹೇಳಂತ ಸ್ಥಿತಿ ಇದೆ. ಆ ಅಜ್ಜಿ ಹತ್ರ ಹೋಗಿ what is success ಅಂತ ಕೇಳಿದ್ರೆ, ಯಶಸ್ಸು ಎಂದರೇನು ಅಂದ್ರೆ ನಂಗೆ ಡಿಸ್ಚಾರ್ಜ್ ಆಗ್ಬಿಟ್ರೆ ಸಾಕಪ್ಪ, ಅದೇ ಯಶಸ್ಸು ಅನ್ನತ್ತೆ. ಅಂದ್ರೆ ಯಶಸ್ಸು ಒಬ್ಬೊಬ್ರಿಗೆ ಒಂದೊಂದು. ಹಾಸ್ಪಿಟಲ್ ಅಲ್ಲಿ ಮಲಗಿದವ್ರಿಗೆ ಡಿಸ್ಚಾರ್ಜ್ ಆಗುವುದೇ ಯಶಸ್ಸು. ಓಕೆ, ಒಬ್ಬ ರಾಜಕಾರಣಕ್ಕೆ ಪ್ರವೇಶ ಆಗ್ತಿರೋರ್ಗೆ ಚುನಾವಣೆಯಲ್ಲಿ ಗೆಲ್ಲೋದು ಯಶಸ್ಸು. ಸರ್ಕಾರಿ ಉದ್ಯೋಗದ ಕಡೆ ಹೋಗೋನ್ಗೆ ಜಾಬ್ ತಗೊಳ್ಳೋದು ಯಶಸ್ಸು. ಬಿಸ್ನೆಸ್ ಸ್ಟಾರ್ಟ್ ಮಾಡೋದನ್ಗೆ ಕೋಟ್ಯಾಧಿಪತಿ ಆಗೋದು ಯಶಸ್ಸು. ಅದ್ ಏನೋ ಒಂದ್ ಗುರಿ ಇಟ್ಕೊಳ್ಬೇಕು ನೀವು, ಆ ನಿಟ್ಟಿನಲ್ಲಿ ನುಗ್ಗಬೇಕು. ನುಗ್ಗಿದಾಗ ಮಾತ್ರ ಯಶಸ್ಸು ಬರತ್ತೆ. ಇಲ್ಲಿ ನೋಡಿ, ಒಂದ್ ಮಾತು ಹೇಳ್ತಾ ಇದ್ದೀನಿ, ಇದು ಸಂಶೋಧನೆಯಿಂದ ಬಂದಂತ ವಿಚಾರ. 100ಕ್ಕೆ 95 ಜನ ಸಕ್ಸಸ್ ಪಡೆಯಲ್ಲ, 5 ಜನ ಮಾತ್ರ ಸಕ್ಸಸ್ ಪಡಿತಾರೆ. ಇವತ್ ನನ್ಗೂ ಕಾಣ್ತಾ ಇರಲ್ಲ ಯುವಕ ಯುವತಿಯರ ಒಂದ್ ಹೆಚ್ಚು ಕಡಿಮೆ 500 ಜನ ಕಾಣ್ತಾ ಇದ್ದೀರಾ. 500 ಜನ ಈ ಸೂತ್ರದ ಪ್ರಕಾರ 25 ಜನ ಮಾತ್ರ ಗೆಲ್ತೀರಾ, 475 ಜನ ಯುವಕ ಯುವತಿಯರು ಗೆಲ್ಲಲ್ಲ, ಸೋತೋಗ್ತೀರಾ. ಈಗ ಯುವಕ ಯುವತಿಯರು ಕಾಣ್ತಾ ಇದ್ದೀರಲ್ಲ, 5% ಕಡೆ ಬರ್ತೀನಿ ಸಕ್ಸಸ್ ಕಡೆ ಅನ್ನೋರ್ ಕೈ ಎತ್ತಿ ನೋಡೋಣ. ಸಕ್ಸಸ್ ಬೇಕು. ಇಲ್ಲ ಸರ್, ನಾ 95% ಕಡೆನೆ ಉಳುಕತೀನಿ ಅನ್ನೋರ್ ಕೈ ಎತ್ತಿ ನೋಡೋಣ. ಯಾರಿಗೂ ಬೇಕಾಗಿಲ್ಲ, ಸೋಲು ಯಾರಿಗೂ ಬೇಡ. 95, ಗೆಲುವು ಎಲ್ಲರಿಗೂ ಬೇಕು. 5%. 5% ಆದವ್ರ ಕತೆ ಹೇಳೋದಾದ್ರೆ ಗೆಲ್ಲೋದು 5%. ಒಂದ್ ಕಾಲೇಜಲ್ಲಿ ನಾನು ಪಾಠ ಮಾಡ್ತೀನಿ, 100 ಹುಡುಗರಿಗೆ ಪಾಠ ಮಾಡ್ತೀನಿ. 5 ವರ್ಷ ಬಿಟ್ಟು ನೋಡಿದಾಗ 5 ಜನ ಮಾತ್ರ ಗೆದ್ದಿರ್ತಾರೆ, 95 ಜನ ಸೋತಿದ್ದಾರೆ. ಆದ್ರೆ ನಾನ್ ಹೇಳ್ತಾ ಇರೋದು, ನೀವು ಮನಸ್ಸು ಮಾಡಿದ್ರೆ ಆ 5% ಕ್ಲಬ್ ಅಲ್ಲಿ ಸೇರ್ಕೋಬೇಕು ಅಂದ್ರೆ ಒಂದೇ ಒಂದ್ ಫಾರ್ಮುಲಾ, ಗೆಲ್ಲುವರಿಗೆ ಒಂದೇ ದಾರಿ ಏನು ಅಂದ್ರೆ 5% ಕಡೆ ಬರ್ಬೇಕು ಅಂದ್ರೆ 5 ಗಂಟೆಗೆ ಏಳ್ಬೇಕು. ಯಾರ್ಯಾರು 5 ಗಂಟೆಗೆ ಎದ್ದಿದಾರೋ ಅವರೆಲ್ಲರೂ ಗೆದ್ದಿದ್ದಾರೆ. ಯಾರು 5 ಗಂಟೆಗೆ ಎದ್ದಿಲ್ವೋ ಅವ್ರು ಗೆದ್ಲಿರೋ ಸಾಧ್ಯತೆ ಬಹಳ ಕಡಿಮೆ. ಗೆದ್ದಿಲ್ಲ ಅಂತ ಹೇಳಲ್ಲ, ಬಹಳ ಕಡಿಮೆ. 5 AM club ಅಂತ ಅಂದ್ರೆ 5 ಗಂಟೆಗೆ ಅಷ್ಟು ಶಕ್ತಿ ಇರತ್ತೆ. ಇಂಡಿಯನ್ ಸಂಸ್ಕೃತಿಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಅದನ್ನ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಸೃಷ್ಟಿ ಮಾಡುವ ಕಾಲ.
ನಿನಗೆ IAS ಬೇಕಾ? ಸೃಷ್ಟಿ ಆಗ್ತಾ ಇರತ್ತೆ ನಿನ್ನೊಳಗೆ IAS. KAS ಬೇಕಾ? ಸೃಷ್ಟಿ ಆಗತ್ತೆ ನಿನ್ನೊಳಗೆ. ನಿನಗೆ ಏನ್ ಬೇಕು ಅದು ಬಯಸುತ್ತೀಯೋ 5 ಗಂಟೆಗೆ ಎದ್ದು ಅದ್ರ ಕಡೆ ಕೆಲಸ ಮಾಡು, ಅದು ನಿನಗ್ ಸಿಗುತ್ತೆ. ನಿನಗೆ ಆರೋಗ್ಯ ಬೇಕಾ? 5 ಗಂಟೆಗೆ ಎದ್ದೇಳು, ಆರೋಗ್ಯದ ಕಡೆ ಕೆಲಸ ಮಾಡು, ಆರೋಗ್ಯ ಸಿಗತ್ತೆ. ನಿನಗೆ ಧ್ಯಾನ, ಯಶಸ್ಸು, ಸ್ಪಿರಿಚುಯಾಲಿಟಿ ಬೇಕಾ? 5 ಗಂಟೆಗೆ ಎದ್ದು ಧ್ಯಾನ ಮಾಡು, ಸ್ಪಿರಿಚುಯಾಲಿಟಿಯಲ್ಲಿ ಯಶಸ್ಸು ಕಾಣ್ತೀಯ. ಓದಿನಲ್ಲಿ ಸಕ್ಸಸ್ ಬೇಕಾ? 5 ಗಂಟೆಗೆ ಏಳು, 5% ಕ್ಲಬ್ಬಿಗೆ ಬರ್ತೀಯ. ಬಟ್ ನಮ್ಮ ಹುಡುಗರು ಹುಡುಗಿಯರು ಹೆಂಗಾಗಿದ್ದಾರೆ ಅಂದ್ರೆ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತ ಕೇಳಲ್ಲ, 6 ಗಂಟೆಗೆ ವಿಷ್ಣು ಮುಹೂರ್ತಕ್ಕೂ ಹೇಳಲ್ಲ, 7 ಗಂಟೆಗೆ ಮಹೇಶ್ವರ ಮುಹೂರ್ತ ಅದಕ್ಕೂ ಹೇಳಲ್ಲ, 8 ಗಂಟೆಗೆ ಯಮಗಂಡ ಕಾಲದಲ್ಲಿ ಎದ್ದೇಳ್ತಾ ಇರ್ತಾರೆ. ಅಂದ್ರೆ ಎಲ್ಲಾ ಮುಗಿದೋದು ಸರ್ವನಾಶ ಆಗುವಂತ ಕಾಲ. ಅಷ್ಟೊತ್ತಿಗೆ ಎದ್ದು ನೀನ್ ಏನೇ ಓದ್ಕೋ, ಏನೇ ಎಕ್ಸರ್ಸೈಸ್ ಮಾಡು, ಯಾವ್ದು ಮಾಡಿದ್ರು ನೀನು ಅಂದುಕೊಂಡಷ್ಟು ಯಶಸ್ಸು ಬರಲ್ಲ. ಸಕ್ಸಸ್ ಬರ್ಬೇಕು ಅಂತ ಅಂದ್ರೇನೆ 5 ಗಂಟೆಗೆ ಏಳ್ಬೇಕು. ಇಲ್ಲಿರೋ ಸ್ವಾಮೀಜಿಗಳೆಲ್ಲ ನಮ್ಗಿಂತ ವಿಭಿನ್ನವಾಗಿ ವೇದಿಕೆಯಲ್ಲಿ ಸಾಧಕರಾಗಿ ಯಾಕೆ ಕುತ್ಕೊಂಡಿದ್ದಾರೆ ಅಂದ್ರೆ ಎಲ್ಲಾ ಸ್ವಾಮೀಜಿಗಳು 5 ಗಂಟೆಗೆ ಏಳ್ತಾರೆ. ಇಲ್ಲಿರೋ ರಾಜಕೀಯ ಮುಖಂಡರಿದ್ದಾರೆ, ಅವರೆಲ್ಲ ಸಾಧಕರಾಗಿ ಇಲ್ಲಿ ಹೆಂಗ್ ಬಂದ್ರು? ರಾಜಕೀಯ ಮುಖಂಡರು ಬೆಳಿಗ್ಗೆ ಬೇಗನೆ ಎದ್ದಿರ್ತಾರೆ. 8 ಗಂಟೆಗೆ ಎದ್ರೆ ಮನೆ ಬಾಗಿಲು ಬಡಿತಾ ಇರ್ತಾರೆ ಕೌನ್ಸಿಲರ್ಗಳು, ಜನಗಳು ಬಂದು 5 ಗಂಟೆಗೆ ಏಳ್ತಾರೆ. ಸ್ಪೋರ್ಟ್ಸ್ ಪರ್ಸನ್ಗಳು 5 ಗಂಟೆಗೆ ಏಳ್ತಾರೆ. ನೀವೇ ಮೆಚ್ಚುವ ವಿರಾಟ್ ಕೊಹ್ಲಿ 5 ಗಂಟೆಗೆ ಏಳ್ತಾರೆ. ನೀವೇ ಮೆಚ್ಚುವ ನರೇಂದ್ರ ಮೋದಿ 5 ಗಂಟೆಗೆ ಏಳ್ತಾರೆ. ನೀವೇ ಮೆಚ್ಚುವ ಸಿದ್ದರಾಮಯ್ಯನವರು 5 ಗಂಟೆಗೆ ಎದ್ದೇಳ್ತಾರೆ. ನೀವೇ ಮೆಚ್ಚುವ ಶಾಸಕರು 5 ಗಂಟೆಗೆ ಎದ್ದೇಳ್ತಾರೆ. ಡೊನಾಲ್ಡ್ ಟ್ರಂಪ್ 5 ಗಂಟೆಗೆ ಎದ್ದೇಳ್ತಾನೆ. ಬಿಲ್ ಕ್ಲಿಂಟನ್ 5 ಗಂಟೆಗೆ ಎದ್ದೇಳ್ತಾರೆ. ಆದ್ರೆ ಕೆಲವೇ ಕೆಲವು ಮಹಾರಾಜ ಮಹಾರಾಣಿಯರಿಗೆ 8 ಗಂಟೆವರೆಗೂ ಮಲ್ಗಕ್ ಪುರ್ಸೊತ್ತಿದೆ. ಯಾರವರು ಮಹಾರಾಜ ಮಹಾರಾಣಿಯರು? ನೀವೇ. ನಮ್ಮ ಕೋಲಾರದ 8 ಗಂಟೆಗೆ ಏಳುವ ಮಹಾರಾಜ ಮಹಾರಾಣಿ ಇದಿರಲ್ಲ, ಮೋದಿಗಿಂತ ಬಿಸಿ ಇದ್ದೀರಾ ನೀವು, ಸಿದ್ದರಾಮಯ್ಯನವ್ರಿಗಿಂತ ಬಿಸಿ ಇದ್ದೀರಾ. ಅದನ್ನು ಬಿಟ್ಟು 5 ಗಂಟೆಗೆ ಏಳಕ್ ಸ್ಟಾರ್ಟ್ ಮಾಡ್ರಿ, ಏನು ಬಯಸುತ್ತೀರೋ ಅದು ಸಿಗುತ್ತೆ ನಿಮಗೆ. ನಾನು ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಯಾವ್ದೋ ಪುಸ್ತಕ ಓದ್ಕೊಂಬಂದು ಯಾರೋ 10 ಜನ ಹೇಳಿದ ಕತೆ ಕೇಳ್ಕೊಂಡು ಹೇಳ್ತಾ ಇಲ್ಲ ನಾನು. ನನಗೆ 35 ವರ್ಷ ಆಗೋವರೆಗೂ IAS ಆಗ್ಬೇಕು ಅಂತ ಕನ್ಸಿತ್ತು, IAS. But ದರಿದ್ರ ಮಂಜುನಾಥ್ ನಾನು ಎಷ್ಟೊತ್ತಿಗೆ ಹೇಳ್ತಾ ಇದ್ದೆ ಅಂದ್ರೆ 8 ಗಂಟೆಗೆ ಹೇಳ್ತಾ ಇದ್ದೆ. 8 ಗಂಟೆಗೆ ಏಳುವ ನಾನು IAS ಆಗೋಕ್ ಆಗ್ಲೇ ಇಲ್ಲ ಜೀವನದಲ್ಲಿ. ಪ್ರೊಫೆಸರ್ ಆದೆ. ತುಂಬಾ ಕಷ್ಟಗಳು ಬಂತು, ಸಂಬಳಗಳಿತ್ತು, ಕಷ್ಟಗಳು ಬಂತು, ನನ್ ಕಾರೆಲ್ಲ ಬ್ಯಾಂಕ್ನವ್ರು ಎತ್ಕೊಂಡು ಹೋಗೋಷ್ಟು ಬಡತನ ಬಂತು. ಬಹಳ ಬೇಜಾರ್ದಲ್ಲಿ ಒಂದಿನ ಒಂದ್ ಬುಕ್ ಓದ್ದೆ, 5 ಗಂಟೆಗೆ ಏಳು, ನಿನ್ ಜೀವನದಲ್ಲಿ ಏನ್ ಬೇಕೋ ಅದೆಲ್ಲ ಸಿಗುತ್ತೆ ಅಂತ. ಟ್ರೈ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಟ್ರೈ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ ಒಂದು ವರ್ಷದ ಒಳಗಾಗಿ 60,000 ಸಂಬಳದಿಂದ 1.5 ಲಕ್ಷ ಸಂಬಳಕ್ಕೆ ನನ್ನ ಸಂಬಳ ಜಾಸ್ತಿ ಆಯ್ತು. ಜೊತೆಗೆ ಯೂಟ್ಯೂಬ್ ನಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಒಬ್ಬ ಹಳ್ಳಿಯ ಆರ್ಡಿನರಿ ಟೀಚರ್ ಇವತ್ತು ಕರ್ನಾಟಕದ ಮನೆ ಮನೆಗೆ ಗೊತ್ತಾಗಂಗಾದೆ. ಯಾವತ್ತು ಸ್ಟಾರ್ಟ್ ಆಯ್ತದು ಅಂದ್ರೆ ಯಾವತ್ತು 5 ಗಂಟೆಗೆ ಎದ್ನೋ ಅವತ್ತಿಂದ. ನೀವು ಕರ್ನಾಟಕದ ಯೂಟ್ಯೂಬ್ ಅಲ್ಲಿ ನನ್ನನ್ನು ನೋಡಿದೀರಿ ಅಂದ್ರೆ ಈಗ ಒಂದ್ 5-6 ವರ್ಷದಿಂದ ನೋಡ್ತಾ ಇದ್ದೀರಾ. ಮುಂಚೆ ಎಲ್ಲೋಗಿದ್ದ ಮಂಜುನಾಥ್? 8 ಗಂಟೆಗೆ ಹೇಳಿದ್ವ ದರಿದ್ರ ಮಂಜುನಾಥ್ ಆಗಿದ್ದೆ. ದರಿದ್ರ ನಾರಾಯಣ ಹರಿಯಲ್ಲ, ಶ್ರೀಮನ್ ನಾರಾಯಣ ಹರಿ ಆಗ್ಬೇಕು. ಯಾವತ್ತು ಶ್ರೀಮನ್ ಆಗ್ಬೇಕು, ಶ್ರೀಮಂತನಾಗ್ಬೇಕು ಅಂದ್ರೆ 5 ಗಂಟೆಗೆ ಹೇಳ್ಬೇಕು. ಇವತ್ತು ನಾನು ಹೆಲ್ತ್ ಅಲ್ಲಿ ಸ್ಟ್ರಾಂಗ್ ಇದ್ದೀನಿ, ವೆಲ್ತ್ ಅಲ್ಲಿ ಸ್ಟ್ರಾಂಗ್ ಇದ್ದೀನಿ, ದುಡ್ಡು ಬೇಕಾದಷ್ಟಿದೆ, ಆರೋಗ್ಯ ಬೇಕಾದಷ್ಟಿದೆ ಅಂದ್ರೆ ಅದು ನನಗೆ ಕೊಟ್ಟಂತ ಮಹಾನ್ ಗುರು ಅಂದ್ರೆ 5 ಗಂಟೆ ಅನ್ನುವ ಏಳುವ ಅಭ್ಯಾಸ. 21 ದಿನ ಪ್ರಯತ್ನ ಮಾಡ್ರಿ, ನೀವು ಏನು ಬಯಸುತ್ತೀರೋ ಅದೆಲ್ಲ ನಿಮಗ್ ಸಿಗತ್ತೆ. ಆ ಸಿಗೋದಕ್ಕೆ 5% ಕ್ಲಬಿಗೆ ಬರ್ಬೇಕು.